ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮಾರ್ಚ್ 8ನೇ ತಾರೀಕು ಅಂದರೆ ಶುಕ್ರವಾರ ನಮಗೆ ಮಹಾಶಿವರಾತ್ರಿ ಹಬ್ಬ ಬಂದಿದೆ. ಈ ಶಿವರಾತ್ರಿ ಹಬ್ಬದಂದು ಶಿವನನ್ನು ನೆನೆದು 10 ರೂಪಾಯಿ ನೋಟಿನ ಮೇಲೆ ಈ ಮಂತ್ರವನ್ನು ಬರೆದು ನೀವು ಶಿವಲಿಂಗದ ಮುಂದೆ ಇಟ್ಟು ಪೂಜೆ ಮಾಡಿ, ನಂತರ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಕ್ಕೊಂಡು ಬೆಳಗ್ಗೆ ಎದ್ದು ನೀವು ಶಿವನ ದೇವಸ್ಥಾನದಲ್ಲಿ ಉಂಡಿ ಇರುತ್ತಲ್ಲ, ಆ ಉಂಡಿಗೆ ಹಾಕೋದ್ರಿಂದ ನಿಮ್ಮ ಏನು ಇಷ್ಟಾರ್ಥ ಇರುತ್ತೆ ಆ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಶಿವನ ಪ್ರಸಿದ್ಧ ದೇವಾಲಯಗಳಿಗೆ ಭೇಟಿ ಕೂಡ ನೀಡ್ತಾ ಇರ್ತಾರೆ. ಇನ್ನು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸೋದು, ಶಿವನನ್ನು ಮೆಚ್ಚಿಸಲು ಎಲ್ಲ ಭಕ್ತರು ವಿವಿಧ ರೀತಿಯ ವಸ್ತುಗಳನ್ನು ಕೂಡ ಅರ್ಪಿಸ್ತಾ ಇರ್ತಾರೆ. ಇನ್ನು ಶಿವಲಿಂಗ ಪೂಜೆ ಬಹಳ ಅವಶ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಶೇಷ ವಸ್ತುಗಳು ಯಾವ್ಯಾವು ಅಂತಲೂ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. Mahashivratri ಹಬ್ಬವನ್ನು ಈ ವರ್ಷ ಮಾರ್ಚ್ 8ರಂದು ಶುಕ್ರವಾರ ನಾವು ಆಚರಿಸ್ತಾ ಇದ್ದೀರಿ ಸ್ನೇಹಿತರೆ. ಈ ದಿನದಂದು ಜನರು ಉಪವಾಸವನ್ನು ಆಚರಿಸ್ತಾ ಇರ್ತಾರೆ ಮತ್ತು ಸಂಪ್ರದಾಯದಂತೆ ಶಿವನನ್ನು ಪೂಜಿಸ್ತಾ ಇರ್ತಾರೆ ಮತ್ತು ಕುಟುಂಬದ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಕೂಡ ಸಲ್ಲಿಸ್ತಾ ಇರ್ತಾರೆ. ಈ ದಿನದಂದು ಶಿವರಾತ್ರಿಯ ಪೂಜೆಗೆ ಶಿವನಿಗೆ ಬಿಲ್ವ ಪತ್ರೆ ಹಾಕ್ಬೋದು, ದಾತುರ, ಬಾಂಗು, ಹಾಗೆಯೇ ನೀವು ಎಕ್ಕದ ಹೂಗಳನ್ನು ಮತ್ತು ಎಕ್ಕದ ಎಲೆಗಳು ಹಾಕ್ಬೋದು, ಹಾಗೆಯೇ ಅಕ್ಷತೆ, ಶ್ರೀಗಂಧ ಇತ್ಯಾದಿಗಳನ್ನು ಅರ್ಪಿಸೋದ್ರಿಂದ ಮಹಾದೇವನು ಪ್ರಸನ್ನನಾಗಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ನೀವು ಪ್ರತಿ ವರ್ಷವೂ ಕೂಡ ಇದನ್ನು ಮಾಡ್ತಾ ಬನ್ನಿ. ಏನು ಮಾಡಬೇಕು ಅನ್ನೋದಾದರೆ, ಶಿವನಿಗೆ ಹಲಸಿನ ಎಲೆ ಮತ್ತು ಸೆಣಬಿನ ಪುಡಿ ಮಾಡಿ ನೀವು ಹಾಲು ಅಥವಾ ನೀರಿನಲ್ಲಿ ಬೆರೆಸಿ ನೀವು ಅಭಿಷೇಕವನ್ನು ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ರೋಗಗಳು ಮತ್ತು ದೋಷ ಕೂಡ ಪರಿಹಾರ ಆಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ದಾತುರ ಗಿಡ ನಿಮಗೆ ಎಲ್ಲ ಕಡೆನೂ ಸಿಗುತ್ತೆ. ಇದು ದಾತುರದ ಗಿಡ ಆಗ್ಬೋದು, ಹಾಗೆಯೇ ಹೂವು ಆಗ್ಬೋದು, ಕಾಯಿ ಆಗ್ಬೋದು, ಶಿವನಿಗೆ ತುಂಬಾ ಪ್ರಿಯವಾದದ್ದು. ಇದೊಂದು ಗಿಡಮೂಲಿಕೆ ಅಂತಲೂ ಹೇಳ್ಬೋದು. ಯಾಕೆ ಅಂದರೆ ಶಿವನ ತಲೆಯ ಮೇಲಿನ ವಿಷದ ಪರಿಣಾಮವನ್ನು ಕೂಡ ತೆಗೆದುಹಾಕುತ್ತೆ. ಇನ್ನು ಇದನ್ನು ಬಳಸ್ಕೊಂಡು ನೀವು ಶಿವನಿಗೆ ಪೂಜೆ ಮಾಡೋದ್ರಿಂದ ನಿಮ್ಮ ಏನು ಶತ್ರುಗಳ ಭಯ ಇರುತ್ತೆ, ನಿಮಗೇನು ಶತ್ರುಗಳು ಇರ್ತಾರೆ ನೋಡಿ, ಅವರು ನಿಮಗೆ ಶತ್ರು ನಾಶ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ನೀವು ಎಲೆ ಬಿಟ್ಟು ಎಲೆ ಹಾಕ್ಬೋದು ಅಥವಾ ಕಾಯಿ ಹಾಕ್ಬೋದು, ಅದರಿಂದ ಸಿಗುವಂಥ ಹೂವು ಹಾಕ್ಬೋದು. ಇದರಲ್ಲಿ 3-4 ಕಲರ್ ಬರುತ್ತೆ ಸ್ನೇಹಿತರೆ, ವೈಟು, ಬ್ಲೂ, ಹಾಗೆಯೇ ಬ್ಲ್ಯಾಕ್ ಬರುತ್ತೆ. ಬ್ಲ್ಯಾಕ್ ಸಿಗೋದು ತುಂಬ ಕಷ್ಟ ನಮಗಿಲ್ಲಿ. ವೈಟು ಮತ್ತು ಬ್ಲೂ ಕಲರ್ ಎರಡೂ ಕಲರು ಸಿಗುತ್ತೆ. ನಿಮ್ಮನೆ ಹತ್ರ ಖಾಲಿ ಸೈಟ್ ಇದ್ರೂ ಆ ಸೈಟಲ್ಲಿ ಕೂಡ ಈ ಗಿಡಗಳು ಬೆಳ್ಕೊಂಡಿರುತ್ತೆ. ಹಾಗಾಗಿ ಆ ಎಲೆ, ದಾತುರದ ಎಲೆ ಹಾಕ್ಬೋದು, ಹೂವು ಹಾಕ್ಬೋದು, ಹಾಗೆಯೇ ಕಾಯಿ ಹಾಕ್ಬೋದು. ತೊಗೊಂಬಂದು ಆ ಕಾಯಿಯಿಂದ ಶಿವಲಿಂಗಕ್ಕೆ ನೀವು ದೀಪಾರಾಧನೆ ಮಾಡೋದಾಗಲಿ, ಆ ಕಾಯಿಯನ್ನು ಶಿವನ ಮುಂದೆ ಇಟ್ಟು ನೀವು ಪೂಜೆ ಮಾಡೋದು, ಶಿವನಿಯ ಫೋಟೋಗೆ ಆ ಹೂವನ್ನು ಮುಡಿಸಿ ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಶತ್ರು ಭಯ, ಅಂದರೆ ನಿಮಗೆ ಶತ್ರುಗಳು ತುಂಬ ಜನ ಶತ್ರುಗಳಿದ್ರೆ ಆ ಶತ್ರುಗಳು ಕೂಡ ನಿರ್ನಾಮ ಆಗ್ತಾರೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಬರುವ ತೊಂದರೆಗಳಿಂದ ನಾವು ಮುಕ್ತಿ ಪಡಿಬೇಕು ಅಂದರೆ ಏನು ಮಾಡಬೇಕು ಶಿವರಾತ್ರಿ ಹಬ್ಬದ ದಿನ ಅನ್ನೋದಾದರೆ, ನೀವು ಎಕ್ಕದ ಹೂಗಳನ್ನು ಶಿವನ ಲಿಂಗಕ್ಕೆ ನೀವು ಅರ್ಪಿಸೋದ್ರಿಂದ ಅಥವಾ ಎಲೆಗಳನ್ನು ನೀವು ಅರ್ಪಿಸ್ಬೋದು. ನೀವು ಹೂವನೇ ಸಿಗಲಿಲ್ಲ ಅಂದರೆ ಎಲೆ ಕೂಡ ಅರ್ಪಿಸ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ನಿಯಮಿತವಾಗಿ ಎಕ್ಕದ ಹೂವಾಗಲಿ ಎಲೆಯನ್ನು ಆಗಲಿ ನೀವು ಶಿವನಿಗೆ ತುಂಬಾ ಪ್ರಿಯ. ಹಾಗಾಗಿ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ದೈಹಿಕ ಮತ್ತು ದೈವಿಕ ಮತ್ತು ಭೌತಿಕ ತೊಂದರೆಗಳು ನಿವಾರಣೆ ಆಗುತ್ತೆ. ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ ಎಂಬ ನಂಬಿಕೆ ಕೂಡ ಇದೆ. ಎಕ್ಕದ ಗಿಡದಲ್ಲೂ ಅಷ್ಟೇ ಎರಡು ಥರ ಇರುತ್ತೆ. ಆ ಎರಡರಲ್ಲಿ ವೈಟು ತುಂಬಾ ಪ್ರೀತಿ. ಆದರೆ ವೈಟ್ ಸಿಗಲಿಲ್ಲ ಅಂತ ಪಕ್ಷದಲ್ಲಿ ನೀವು ಬೇರೆ ಕಲರಲ್ಲಿ ಇರುತ್ತೆ, ಅದನ್ನು ಕೂಡ ಎಲೆ ಹಾಕ್ಬೋದು ಅಥವಾ ಹೂವು ಹಾಕ್ಬೋದು. ನಿಮ್ಗೆ ಯಾವತ್ತು ಸಿಗುತ್ತೋ ಅದನ್ನು ನೀವು ಶಿವಲಿಂಗಕ್ಕೆ ಅರ್ಪಣೆ ಮಾಡೋದ್ರಿಂದ ಜೀವನದಲ್ಲಿ ಬರುವ ತೊಂದರೆಗಳು, ನಿಮಗೆ ಏನು ತೊಂದರೆಗಳು ಬರ್ತಾ ಇರುತ್ತೆ ನೋಡಿ, ಮೇಲಿಂದ ಮೇಲೆ ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀರ, ಅದರಿಂದ ನೀವು ಮುಕ್ತಿ ಪಡಿತೀರಾ ಅಂತಲೇ ಹೇಳ್ಬೋದು.
ರೀತಿ ನೀವು
ಶಿವಲಿಂಗಕ್ಕೆ ನೀವು ಆದಷ್ಟು ಆ ದಿನ ಭಸ್ಮ ಸಿಕ್ತು ಅಂತಂದರೆ, ವಿಭೂತಿ ಸಿಕ್ತು ಅಂತಂದರೆ ಖಂಡಿತ ಶಿವಲಿಂಗಕ್ಕೆ ನೀವು ಅರ್ಪಣೆ ಮಾಡಿ. ಇದರಿಂದ ನಿಮ್ಮ ಏನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಭಸ್ಮ ಬಹಳ ಪ್ರೀತಿ ಶಿವನಿಗೆ. ಶಿವನ ತಲೆಯಿಂದ ಹಿಡಿದು ಕಾಲಿನವರೆಗೂ ಭಸ್ಮವನ್ನು ಧಾರಣೆ ಮಾಡಿರ್ತಾರೆ. ಹಾಗಾಗಿ ಶಿವಲಿಂಗವನ್ನು ನೀವು ಇಟ್ಟು ಮನೇಲಿ ಪೂಜೆ ಮಾಡೋದ್ರಿಂದ, ಭಸ್ಮವನ್ನು ನೀವು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಮನೇಲಿ ಏನು ತೊಂದರೆಗಳಾಗ್ತಾ ಇರುತ್ತೆ ಆ ತೊಂದರೆಗಳೆಲ್ಲ ನಿವಾರಣೆ ಆಗುತ್ತೆ. ಏನು ಕಷ್ಟಗಳಿರುತ್ತೆ, ಹಣದ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಈ ಥರದ ಸಮಸ್ಯೆಗಳಿಗೆ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ಎಷ್ಟು ಅಂತಂದರೆ ಸ್ವಲ್ಪ ನೀವು ಶಿವಲಿಂಗಕ್ಕೆ ಅರ್ಪಣೆ ಮಾಡಿದ್ರೆ ಸಾಕು. ಅಥವಾ ನಿಮ್ಮ ಮನೇಲಿ ಶಿವಲಿಂಗ ಇರಲಿಲ್ಲ ಅಂತಂದರೆ ಫೋಟೋಗೂ ನೀವು ಸ್ವಲ್ಪ ವಿಭೂತಿಯನ್ನು ನೀವು ಧಾರಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏನು ಕಷ್ಟಗಳಿದೆ ಕಷ್ಟಗಳನ್ನೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಾರ್ಚ್ 8ನೇ ತಾರೀಕು ಮಹಾಶಿವರಾತ್ರಿ ಹಬ್ಬ ಬಂದಿದೆ. ಈ ದಿನ ನಾವು ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಕ್ಲೀನ್ ಮಾಡಿಕೊಂಡು ನಿಮ್ಮ ಮನೇಲಿ ದೇವರ ಮನೇಲಿ ಶಿವನ ಫೋಟೋ ಇತ್ತು ಅಂದರೆ ಅಥವಾ ಶಿವಲಿಂಗ ಇತ್ತು ಅಂತಂದರೆ ಶಿವಲಿಂಗಕ್ಕೆ ನೀವು ಜಲಾಭಿಷೇಕ ಮಾಡೋದಾಗಲಿ ಅಥವಾ ಪಂಚಾಮೃತದ ಅಭಿಷೇಕ ಮಾಡೋದಾಗಲಿ.
ಇನ್ನು
ಆ ಶಿವರಾತ್ರಿ ದಿನ ನಾವು ಪೂರ್ತಿಯಾಗಿ ಉಪವಾಸ ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಉಪವಾಸ ಇದ್ದು ಆ ದಿನ ಜಾಗರಣೆ, ಇಡೀ ನೈಟ್ ನಾವು ನಿದ್ದೆ ಮಾಡದೆ ಜಾಗರಣೆ ಇರಬೇಕಾಗತ್ತೆ, ಅದನ್ನು ಮಾಡಬೇಕಾಗತ್ತೆ.
ನಿಮಗೇನು ಅನುಕೂಲ ಆಗುತ್ತೋ ಅದನ್ನು
ನಂತರ ನೀವು ಶಿವನ ಮುಂದೆ ನಿಂತ್ಕೊ ಫೋಟೋ ಅಥವಾ ಶಿವಲಿಂಗದ ಮುಂದೆ ಕೂತ್ಕೊಂಡು ನೀವು ಒಂದು 10 ರೂಪಾಯಿ ನೋಟ್ ತೊಗೊಳ್ಳಿ. 10 ರೂಪಾಯಿ ನೋಟ್ ತೊಗೊಂಡು ಏನು ಮಾಡಬೇಕು ಅನ್ನೋದಾದರೆ ನೀವು ರೆಡ್ ಪೆನ್ನಲ್ಲೇ ಬರೀಬೇಕಾಗತ್ತೆ ಸ್ನೇಹಿತರೆ, ಬೇರೆ ಯಾವ ಪೆನ್ನಲ್ಲೂ ಬರೀಬಾರ್ದು ಇದನ್ನು. ಹಾಗಾಗಿ ನೀವು ಒಂದು ಚೆನ್ನಾಗಿರುವಂಥ ರೂಪಾಯಿ ನೋಟನ್ನೇ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ತುಂಬ ಹಳೆ ನೋಟ್ ಆಗಿರೋದು ಅಥವಾ ತುಂಬ ಫೋಲ್ಡ್ ಆಗಿರೋದು ಅಥವಾ ಸೈಡೆಲ್ಲ ಕಟ್ಟಾಗಿರುತ್ತಲ್ಲ, ಈ ಥರದ ನೋಟನ್ನು ನೀವು ತೊಗೊಳಕ್ಕೆ ಹೋಗಬೇಡಿ. ಆಗಿರುವಂಥ ಒಂದು 10 ರೂಪಾಯಿ ನೋಟ್ ತೊಗೊಂಡು ಎಲ್ಲೂ ಹರಿದಿರಬಾರ್ದು, ಈ ಥರದ ನೋಟ್ ತೊಗೊಂಡು ನೀವು ಅದರ ಮೇಲೆ ಈ ಮಂತ್ರವನ್ನು ಬರಿಬೇಕಾಗತ್ತೆ. ಓಂ ಉಮಾಮಹೇಶ್ವರಿಯೇ ನಮಃ ಅಂತ ನೀವು ಇದನ್ನು ಒಂದು ಸರಿ ಬರೆದ್ರೆ ಸಾಕು ಸ್ನೇಹಿತರೆ. ಅದು ರೆಡ್ ಪೆನ್ನಲ್ಲೇ ಬರೀಬೇಕು, ಬೇರೆ ಯಾವ ಕಲರ್ ಪೆನ್ನಲ್ಲೂ ಬರೀಬಾರ್ದು. ರೆಡ್ ಪೆನ್ನಲ್ಲಿ ಬರೆದಿರ್ತೀರ, ಆ ನೋಟನ್ನು ಕೈಯಲ್ಲಿ ಇಟ್ಕೊಂಡು ನೀವು ದೇವ್ರ ಮನೆಯಲ್ಲಿ ಶಿವನ ಫೋಟೋ ಇರುತ್ತಲ್ಲ, ಫೋಟೋ ಮುಂದೆ ಹಾಕ್ಬೋದು, ಅಥವಾ ಶಿವಲಿಂಗದ ಮುಂದೆ ನೀವು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ಶಿವಲಿಂಗದ ಮುಂದೆ ಅಥವಾ ಶಿವನ ಫೋಟೋ ಮುಂದೆ ಕೂತ್ಕೊಬೇಕಾಗತ್ತೆ. ನಂತರ ನೀವು 10 ರೂಪಾಯಿ ನೋಟನ್ನು ಇಟ್ಕೊಂಡು ನಿಮ್ಮ ಏನು ಇಷ್ಟಾರ್ಥ ಇರುತ್ತೆ ನೋಡಿ, ಆ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ನನಗೆ ಒಳ್ಳೆ ಕೆಲಸ ಸಿಗಲಿ ಅನ್ನೋದಾಗಲಿ, ನನಗೆ ಒಳ್ಳೆ ಆರೋಗ್ಯವಾಗಿರಲಿ ಅನ್ನೋದಾಗಲಿ, ಅಥವಾ ನಮ್ಮ ಮಕ್ಕಳು ಮದುವೆ ಆಗ್ತಾಯಿಲ್ಲ, ಬೇಗ ಅತಿ ಬೇಗನೆ ಮದುವೆ ಆಗಲಿ ಅನ್ನೋದಾಗಲಿ, ಅಥವಾ ನನ್ನ ಮಕ್ಕಳ ಎಜುಕೇಷನ್ ಚೆನ್ನಾಗಿರಲಿ ಅನ್ನೋದಾಗಲಿ, ನಾನು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಿಸ್ನೆಸ್ಸಲ್ಲಿ ನನಗೆ ಚೆನ್ನಾಗಿ ಒಳ್ಳೆ ಆದಾಯ ಬರಲಿ ಅನ್ನೋದಾಗಲಿ, ಅಥವಾ ನಾನು ಮನೆ ಕಟ್ಟಬೇಕು ಅಂತಿದ್ದೀನಿ, ನನಗೆ ಅತಿ ಶೀಘ್ರವಾಗಿ ನಾನು ಮನೆ ಕಟ್ಟೋ ಹಾಗಾಗಲಿ ಅಂತಾಗಲಿ, ಅಥವಾ ನನಗೆ ಏನೋ ಒಂದು ಈ ಥರದ್ದು ಯಾವ ಆಸೆ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಈ ಆಸೆಗಳನ್ನೆಲ್ಲ ಹೇಳ್ಕೊಂಡು ನೀವು ಆ 10 ರೂಪಾಯಿ ನೋಟನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ಉಮಾ ಮಹೇಶ್ವರನನ್ನು ನೆನೆಸ್ಕೊಂಡು, ಈಶ್ವರನನ್ನು ನೆನೆಸ್ಕೊಂಡು ನೀವು ಈ ಒಂದು ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ನಂತರ ಆ 10 ರೂಪಾಯಿ ನೋಟನ್ನು ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಒಂದು ಹೂವು ಇಟ್ಟು ನೀವು ಪೂಜೆ ಮಾಡಿ. ನಂತರ ಇನ್ನೇನೋ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಅಕಸ್ಮಾತ್ ನೀವು ಬೆಳಗ್ಗೆ ಮಾಡಿರ್ತೀರ, ರಾತ್ರಿ ತನಕ ಅದು ದೇವ್ರ ಮನೇಲೇ ಇರಲಿ. ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಏನಾದರೂ ಈ ಕೆಲಸ ಮಾಡಿದ್ರೆ ಅದು ರಾತ್ರಿ ಇನ್ನೇನು ನೀವು ಊಟ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಮತ್ತೆ ಈಶ್ವರನಿಗೆ ನಮಸ್ಕಾರ ಮಾಡ್ತಾ 10 ರೂಪಾಯಿ ನೋಟನ್ನು ತೊಗೊಂಡೋಗಿ ನೀವು ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ದಿಂಬಿನ ಕೆಳಗಡೆ ಇಟ್ಕೊಂಡು ಇನ್ನೇನು ನಿದ್ರೆಗೆ ಜಾರ್ತಿರಲ್ಲ, ಆ ಸಮಯದಲ್ಲೂ ನೀವು ಏನು ಹೇಳ್ಕೊಂಡಿರ್ತೀರಲ್ವ ಅದನ್ನು ಮತ್ತೆ ನೀವು ರಿಪೀಟ್ ಮಾಡಬೇಕಾಗತ್ತೆ. ರಿಪೀಟ್ ಮಾಡಿ ನೀವು ನಿದ್ದೆ ಮಾಡಿ ಬೆಳಗ್ಗೆ ಶನಿವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಂತರ ನೀವು ಅದನ್ನು ತೊಗೊಂಡೋಗಿ ಅದು ಈಶ್ವರನ ದೇವಸ್ಥಾನದಲ್ಲಿ ಉಂಡಿಗೆ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಬೇರೆ ದೇವರ ಉಂಡಿಗೆ ಹಾಕಕ್ಕೆ ಹೋಗ್ಬೇಡಿ, ಈಶ್ವರನ ಉಂಡಿಗೆ ಕೂಡ ಹಾಕಬೇಕಾಗತ್ತೆ. ಅಕಸ್ಮಾತ್ ನೀವು ಈಗ ಬೇರೆ ಊರಲ್ಲಿರ್ತೀರಾ, ಬೇರೆ ಕಡೆ ಇರ್ತೀರಾ, ಹಾಕೋಕ್ಕಾಗಲಿಲ್ಲ ಅಂದಲ್ಲಿ ನೀವು ಅದನ್ನೇನು ಖರ್ಚು ಮಾಡಬೇಕಾಗಿಲ್ಲ ಸ್ನೇಹಿತರೆ. ಅದನ್ನು ಹಾಗೇ ಇಟ್ಕೊಂಡಿರಿ, ನಿಮ್ಮ ಪರ್ಸಲ್ಲಾಗಲಿ ಅಥವಾ ಮನೇಲಾಗಲಿ ಅಥವಾ ದೇವ್ರ ಮನೇಲೇ ಹಾಗೆ ಇಟ್ಬಿಡಿ. ಒಂದು ವಾರದ ಒಳಗಡೆ ನೀವು ಅದನ್ನು ತೊಗೊಂಡೋಗಿ ಈಶ್ವರನ ದೇವಸ್ಥಾನದಲ್ಲಿ ಉಂಡಿಗೆ ಹಾಕಬೇಕಾಗತ್ತೆ. ಉಂಡಿಗೆ ಹಾಕೋ ಸಮಯದಲ್ಲಿ ಈಶ್ವರನ ಮುಂದೆ ನಿಂತು ನೀವು 10 ರೂಪಾಯಿ ನೋಟನ್ನು ಇಟ್ಕೊಂಡು ನಿಮ್ಮ ಈ ಏನು ಇಷ್ಟಾರ್ಥಗಳಿರುತ್ತೆ ಆ ಇಷ್ಟಾರ್ಥಗಳನ್ನು ಮತ್ತೆ ಹೇಳ್ಕೊಂಡು ನೀವು, ಅಪ್ಪ ನಾನು ಈ ರೀತಿಯಾಗಿ ನಾನು ಬರೆದಿದ್ದೀನಿ, ನನ್ನ ಇಷ್ಟಾರ್ಥ ಅತಿ ಬೇಗನೆ ನೆರವೇರಿಸಪ್ಪ ಅಂತ ನೀವು ಈಶ್ವರನನ್ನು ಬೇಡ್ಕೊಂಡು ಆ 10 ರೂಪಾಯಿ ನೋಟನ್ನು ನೀವು ಈಶ್ವರನ ಉಂಡಿಗೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡಿ ನೋಡಿ, ಒಂದು ವಾರದಲ್ಲಿ ನಿಮಗೆ ಗೊತ್ತಾಗುತ್ತೆ, ಇದ್ರ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಬರುತ್ತೆ. ಹಾಗಾಗಿ ಈ ನೋಟನ್ನು ಮಾತ್ರ ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಮಿರಾಕಲ್ ರೀತಿಯಾಗಿ ಇದು ವರ್ಕ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೂ ಈ Mahashivratri ದಿನ ಮಿಸ್ ಮಾಡಬೇಡಿ, ಎಲ್ಲರೂ ಈ ರೆಮಿಡಿನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಆಸೆ ಈಶ್ವರ ಪಾರ್ವತಿ ನೆರವೇರಿಸಲಿ. Mahashivratri ಹಬ್ಬದ ದಿನ ಈ ರೀತಿ ಮಾಡಿ ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.